Paramshanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ಇಂದು ನಾವು ಆತ್ಮದ ಬಗ್ಗೆ ತಿಳಿದುಕೊಳ್ಳೋಣ. ಆತ್ಮಗಳಲ್ಲಿ ಅನೇಕ ಪ್ರಕಾರದ ಆತ್ಮಗಳಿವೆ, ಅನೇಕ ಕ್ಯಾಟಗರಿಯ ಆತ್ಮಗಳಿವೆ. ಮನುಷ್ಯರಲ್ಲಿ ನಾವು ಹೇಗೆ ಅನೇಕ ಪ್ರಕಾರದ ಮನುಷ್ಯರನ್ನು ಕಾಣುತ್ತೇವೆಯೋ, ಆತ್ಮರೂ ಸಹ ಅನೇಕ ಪ್ರಕಾರದಲ್ಲಿದ್ದಾರೆ. ಅನೇಕ ಆತ್ಮರು ಕರ್ಮ ಬಂಧನದಿಂದ ಮುಕ್ತಿಯನ್ನು ಪಡೆಯಲು ಹಾತೊರೆಯುತ್ತಿದ್ದಾರೆ. ಇನ್ನು ಕೆಲವರಿಗೆ ಅದರ ಅರಿವೇ ಇಲ್ಲ ಎನ್ನುತ್ತಾರೆ ಬಾಪೂಜಿಯವರು. ಆತ್ಮರಲ್ಲಿ ಆತ್ಮಜ್ಞಾನ ಬಂದಾಗ ವೈರಾಗ್ಯ ಬರುತ್ತದೆ. ಎಲ್ಲ ಆತ್ಮರು ಈ ಮಾಯಾವಿ ಜಗತ್ತಿನಲ್ಲಿ ದುಃಖಕ್ಕೀಡಾಗಿದ್ದಾರೆ. ಆದರೆ ಅದರಿಂದ ಮುಕ್ತಿ ಪಡೆಯಲು ಪ್ರಯತ್ನಿಸುವಂತಹ ಆತ್ಮರ ಸಂಖ್ಯೆ ಮಾತ್ರ ಬಹಳವೇ ಕಡಿಮೆ ಇದೆ. ಕೇವಲ ಲೌಕಿಕ ಜ್ಞಾನ ಪಡೆಯಲು, ಲೌಕಿಕದ ಸುಖ ಸಾಧನಕ್ಕಾಗಿ ತಮ್ಮ ಇಡೀ ಜನ್ಮವನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಆತ್ಮಜ್ಞಾನದ ಬಗ್ಗೆ ಅರಿವೇ ಇಲ್ಲ. ಆತ್ಮ ಏನು ಅನ್ನುವುದೇ ತಿಳಿದುಕೊಳ್ಳುತ್ತಿಲ್ಲ ಮತ್ತು ಅದರ ಅಸ್ತಿತ್ವವನ್ನು ಕೂಡ ನಂಬುತ್ತಿಲ್ಲ. ಅಂತಹ ಮನುಷ್ಯ ಆತ್ಮರು ಸಹ ಇದ್ದಾರೆ. ಅಂದ ಮೇಲೆ ಅದರ ಉನ್ನತಿಯ ಬಗ್ಗೆ ಯೋಚನೆ ಮಾಡುವವರು ಇನ್ನೆಲ್ಲಿಂದ ಬರಬೇಕು? ಆತ್ಮಸ್ವರೂಪದ ಜ್ಞಾನವಾಗಬೇಕು ಅಂದರೆ ಆತ್ಮ ಪರಮಾತ್ಮನಿಂದ ಪವರನ್ನು ಪಡಿಬೇಕು. ಅಂದರೆ ಲೌಕಿಕ ಜ್ಞಾನದಿಂದ ಅಲೌಕಿಕಕ್ಕೆ ಬರಬೇಕಾಗುತ್ತದೆ. ಸದಾ ಧ್ಯಾನ ಯೋಗದಿಂದ ಪರಮಾತ್ಮನ ಕನೆಕ್ಷನ್ನಲ್ಲಿರಬೇಕು. ಇದರಿಂದ ವೈರಾಗ್ಯ ಉಂಟಾಗಿ ಆತ್ಮನಲ್ಲಿ ಆತ್ಮಶಕ್ತಿ ಹೆಚ್ಚಾಗುತ್ತದೆ. ಪರಮಾತ್ಮ ತನ್ನ ಕನೆಕ್ಷನ್ಗೆ ಬರುವ ಆತ್ಮರಿಗೆ ಆತ್ಮಶಕ್ತಿಯನ್ನು ನೀಡಿ ಮುಕ್ತಿ, ಜೀವನ್ ಮುಕ್ತಿಯನ್ನು ನೀಡುತ್ತಾನೆ. ಇದಕ್ಕಾಗಿ ಆತ್ಮಶಕ್ತಿಯನ್ನು ವೃದ್ಧಿಸಿಕೊಳ್ಳುವುದು ಅತ್ಯವಶ್ಯಕವಾಗಿದೆ. ಆತ್ಮ ಅನ್ನೋದು ಪರಂ ಪ್ರಕಾಶದಿಂದ ಸೃಷ್ಟಿಯಾಗಿದೆ. ಆತ್ಮ ಜ್ಯೋತಿ ಸ್ವರೂಪವಾಗಿದೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದೇವೆ. ಈ ಆತ್ಮದ ಮೇಲೆ ಅದರ ಕರ್ಮಗಳ ಲೆಕ್ಕಾಚಾರಕ್ಕೆ ಅನುಗುಣವಾಗಿ ಅನೇಕ ಆವರಣಗಳು ಲೇಪಿಸಿಕೊಂಡಿರುತ್ತವೆ. ಅನೇಕ ಆವರಣದಿಂದ ಆತ್ಮ ಆವೃತವಾಗಿದೆ. ಮೊಟ್ಟ ಮೊದಲ ಬಾರಿ ಆತ್ಮದ ಸೃಷ್ಟಿಯಾದಾಗಿನಿಂದ ಅದು ನಿಧಾನವಾಗಿ ಅದರಲ್ಲಿ ಯೋಚನೆ, ಆಲೋಚನೆಗಳು ಆರಂಭವಾಗುತ್ತವೆ. ಸೃಷ್ಟಿಯಾದಾಗ ಆರಂಭದಲ್ಲಿ ಆತ್ಮ ನಿರಾಕಾರಿ ಸ್ಥಿತಿಯಲ್ಲಿತ್ತು. ಆಗಲೂ ಸಹ ಅದರಲ್ಲಿ ಅಲ್ಪ ಪ್ರಮಾಣದ ಆಲೋಚನೆಗಳು, ಸಂಕಲ್ಪಗಳು ಇದ್ದವು ಎನ್ನುತ್ತಾರೆ ಬಾಪೂಜಿಯವರು. ನಂತರ ಸಂಕಲ್ಪ, ಆಲೋಚನಾ ಗತಿ ಹೆಚ್ಚುತ್ತಾ ಹೋಯಿತು. ಇದರಿಂದ ಆತ್ಮನ ಮೇಲೆ ಅನೇಕ ಆವರಣಗಳು ಆವರಿಸಿಕೊಳ್ಳುತ್ತಾ ಹೋದವು.
ಇದರಿಂದಾಗಿ ನಿರಾಕಾರಿಯಾಗಿದ್ದ ಆತ್ಮ ಈಗ ಆಕಾರಿಗೆ ಬಂದಿತು. ಅಂದರೆ ಒಂದು ಆಕಾರ, ಒಂದು ರೂಪವನ್ನು ತಳೆಯುತ್ತಾ ಬಂತು. ನಂತರ ಆಕಾರಿ ರೂಪದಲ್ಲಿ ಅನೇಕ ಕರ್ಮಗಳನ್ನು ಮಾಡುತ್ತಾ ಅನೇಕ ರೂಪಗಳನ್ನು ಪಡೆಯುತ್ತಾ ಬಂತು. ಅನೇಕ ರಚನೆಗಳನ್ನು ಸಹ ರಚಿಸುತ್ತಾ ಹೋಯಿತು. ಇದರಿಂದಾಗಿ ಆತ್ಮನ ಎನರ್ಜಿ ಕಡಿಮೆಯಾಗುತ್ತಾ ಹೋಯಿತು. ಅಂದರೆ ಆತ್ಮ ಎಷ್ಟು ಸೃಷ್ಟಿಯನ್ನು ಮಾಡುತ್ತಾ ಹೋಯಿತೋ ಅಷ್ಟು ಅದರ ಶಕ್ತಿ ವ್ಯಯವಾಗುತ್ತಾ ಹೋಯಿತು. ಇಷ್ಟೇ ಅಲ್ಲದೆ ಸೃಷ್ಟಿಯನ್ನು ರಚಿಸಿದ್ದ ಕಾರಣ ಅದು ಒಂದು ಕರ್ಮವಾಗಿ ಬಿಟ್ಟಿತು. ಈ ಕರ್ಮವೂ ಸಹ ಆತ್ಮಕ್ಕೆ ಆವರಣವಾಗಿ ಆವರಿಸಿಕೊಂಡಿತು. ಆತ್ಮ ಪರಮ ಪ್ರಕಾಶ, ಪರಮ ಲೈಟನ ಆತ್ಮವಾಗಿದ್ದರೂ ಸಹ ಅದರ ಮೇಲೆ ಮಹಾಕಾರಣ ಪ್ರಕಾಶ ಆವರಿಸಿತು. ಈ ಮಹಾಕಾರಣದಲ್ಲಿ ಆತ್ಮ ತಾನು ಮಾಡಿದ ಎಲ್ಲ ಕರ್ಮಗಳು ರೆಕಾರ್ಡ್ ಆಗುತ್ತಾ ಹೋಯಿತು. ಇದರಿಂದ ನಿಧಾನವಾಗಿ ಕಾರಣ ಶರೀರ, ಮಹಾಕಾರಣ ಶರೀರ, ಪರಮಹಾಕಾರಣ ಶರೀರಗಳು ಸೃಷ್ಟಿಯಾಗುತ್ತಾ ಹೋಗಿ ಸೂಕ್ಷ್ಮ ಶರೀರದ ಸೃಷ್ಟಿಯೂ ಆಯಿತು. ಇದರಿಂದಾಗಿ ಕ್ರಮೇಣವಾಗಿ ಆತ್ಮ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತಾ ಹೋಯಿತು. ಈಗ ಆತ್ಮ ಆಕಾರಿ ರೂಪದಿಂದ ಸಾಕಾರಿ ರೂಪಕ್ಕೆ, ಅಂದರೆ ವ್ಯಕ್ತ ರೂಪಕ್ಕೆ ಬಂದಿದೆ. ಅಂದರೆ ಮೃತ್ಯುಲೋಕಕ್ಕೆ ಬಂದು ಕರ್ಮ ಬಂಧನಕ್ಕೆ ಒಳಗಾಗಿದೆ. ಆತ್ಮವು ತಾನು ನಿರಾಕಾರಿಯಾಗಿದ್ದಾಗ ಅನೇಕ ರಚನೆಗಳನ್ನು, ಅಂದರೆ ಸೃಷ್ಟಿಯನ್ನು ಮಾಡಿತ್ತು. ಈಗ ಅದು ಸಾಕಾರಿ ಲೋಕಕ್ಕೆ ಬಂದು ತನ್ನ ರಚನೆಗಳನ್ನು ಭೇಟಿಯಾಗುತ್ತಿದೆ ಮತ್ತು ಅದರೊಂದಿಗೆ ಕರ್ಮ ಬಂಧನಕ್ಕೆ ಒಳಗಾಗಿ ಅದರೊಂದಿಗೆ ದೇಹ ಮತ್ತು ದೇಹ ಸಂಬಂಧಗಳಲ್ಲಿ ಮತ್ತು ಕರ್ಮ ಬಂಧನಗಳಲ್ಲಿ ಬಂದು ಮೃತ್ಯುಲೋಕಕ್ಕೆ ಪದೇ ಪದೇ ಬರುತ್ತಾ ದುಃಖಕ್ಕೆ ಒಳಗಾಗುತ್ತಿದೆ. ನಂತರ ಈ ಎಲ್ಲ ಬಂಧನಗಳಿಂದ, ಎಲ್ಲ ಆವರಣಗಳಿಂದ ಮುಕ್ತಿಯನ್ನು ಪಡೆಯುವ ಸಲುವಾಗಿ ಪರಮಾತ್ಮನನ್ನು ಸ್ಮರಿಸಲು ಈಗ ಆರಂಭಿಸುತ್ತಿದೆ. ಪರಮಾತ್ಮನಿಗೆ ಶರಣಾಗಿ ಜ್ಞಾನ ಪಡೆಯುತ್ತಿದೆ ಮತ್ತು ತನ್ನ ಮೂಲ ಸ್ಥಿತಿ ಆತ್ಮಸ್ವರೂಪದ ಪರಿಚಯವನ್ನು ಪಡೆಯುತ್ತಿದೆ. ಭಕ್ತಿ ಮಾರ್ಗದಲ್ಲಿದ್ದುಕೊಂಡು ಶಿವೋಹಂ ಅಹಂ ಬ್ರಹ್ಮಾಸ್ಮಿ ಹೇಳುತ್ತಿದೆ. ಆತ್ಮಜ್ಞಾನ ಪಡೆದು ಮೂಲ ಸ್ಥಿತಿ ಬ್ರಹ್ಮ ಸ್ವರೂಪಕ್ಕೆ ಆತ್ಮ ಬರಬೇಕಾಗಿದೆ. ಇದಕ್ಕಾಗಿ ಆತ್ಮ ಸದಾ ಆಲ್ಮೈಟಿ ಪರಮಾತ್ಮನಲ್ಲಿ ಕನೆಕ್ಷನ್, ಅಂದರೆ ಧ್ಯಾನವನ್ನು ಮಾಡಬೇಕು. ಮೊದಲು ವಿಕಾರಗಳನ್ನು ತ್ಯಜಿಸಬೇಕು, ನಂತರ ಆಲ್ಮೈಟಿಯೊಂದಿಗೆ ಧ್ಯಾನ. ಇದರಿಂದ ಆತ್ಮನಲ್ಲಿ ಆತ್ಮಶಕ್ತಿ ಬಂದು, ಅಂದರೆ ಆತ್ಮಚೇತನ ಶಕ್ತಿಯು ತುಂಬಿಕೊಂಡು ನಿಧಾನವಾಗಿ ಆತ್ಮನ ಮೇಲೆ ಆವರಿಸಿಕೊಂಡಿರುವ ಎಲ್ಲ ಆವರಣಗಳು ಕಳಚಿ ಬೀಳುತ್ತಾ ಹೋಗುತ್ತವೆ.
ಹೀಗೆ ಪರಮಾತ್ಮ ತನ್ನ ಕನೆಕ್ಷನ್ಗೆ ಬರುವ ಆತ್ಮರಿಗೆ ಆತ್ಮಶಕ್ತಿಯನ್ನು ನೀಡಿ ಮುಕ್ತಿ, ಜೀವನ್ ಮುಕ್ತಿಯನ್ನು ಕರುಣಿಸುತ್ತಾನೆ. ಪರಂ ಶಾಂತಿ.
की परम शांति सोचो, बोलो परम शांति।
Join us daily for live meditation, 10 p.m. to 11 p.m. on YouTube Live. Subscribe now. Website www.paramshanti.org. Email us anant@paramshanti.org. Like, share, subscribe. Join today.